ಎಸ್, ಎಲ್ರಿಗೂ ಗುಡ್ ಮುಖ್ಯ ಮಾರ್ನಿಂಗ್. ತುಂಬ ಖುಷಿ ಆಗ್ತಿದೆ ಇವತ್ತು ಈ ಒಂದು ವಿಡಿಯೋ ಮಾಡಲಿಕ್ಕೆ. ಸೊ ಕಾರಣ ನಮ್ಮ ಒಂದು ಸ್ವದೇಶಿ ಪ್ರಾಡಕ್ಟ್ಸ್, ಸ್ವದೇಶಿ ಕಂಪ್ನಿ, ಸೊ ಮೋದಿಕೇರ್ ಅಂತ. ಸೊ ಮೋದಿಕೇರಲ್ಲಿ ಸಿಗೋಂಥ ಸಾವಯವ ಪ್ರಾಡಕ್ಟ್ಸ್, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ನ ನಾವು ಸೊ ನೀವೇನು ನೋಡ್ತಾ ಇದ್ದೀರಾ, ಈ ಕಲ್ಲಂಗಡಿ ಫ್ಲ್ಯಾಟ್ಗೆ ಕೊಟ್ಟಿದ್ವಿ. ಕೇವಲ 4 ದಿನದ ಮುಂಚೆ ಕೊಟ್ಟಿದ್ವಿ. ಒಂದು ಸ್ಪ್ರೇ ಮತ್ತು ಟ್ರಂಚಿಂಗ್ ಕೂಡ ಕೇಳಿದ್ವಿ. ಜಸ್ಟ್ ರೈತರು, ಸೊ ತಿಪ್ಪೇಸ್ವಾಮಿ ಸರ್ ಅಂತ ಇಲ್ಲೇ ಇದ್ದಾರೆ. ಸೊ ಅವರೇ ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ತಾರೆ. ನಮ್ಮ ಔಷಧಿ ಕೊಡೋಕ್ಕಿಂತ ಮುಂಚೆ ಯಾವ ಥರ ಇತ್ತು ಈ ಒಂದು ಫ್ಲ್ಯಾಟು, ನಮ್ಮದು ಕೊಟ್ಟಾದ್ಮೇಲೆ ಯಾವ ಥರ ಚೇಂಜಸ್ ಆಗಿದೆ, ಮತ್ತು ಇವತ್ತು ಬೆಳಗ್ಗೆ ಅವ್ರು ಏನು ಟ್ರಂಚಿಂಗ್ ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅಂತೇಳಿ ಕೇಳ್ಕೊಳ್ಳೋಣ. ಸೊ ತಿಪ್ಪೇಸ್ವಾಮಿ ಸರ್ ಇಲ್ಲೇ ಇದ್ದಾರೆ, ರೈತರು, ಹೊಲದ ಮಾಲೀಕರು. ಸೊ ಅವರು ಒಂದು ಅನಿಸಿಕೆ ಮಾತಾಡ್ತಾರೆ.
ಹಲೋ, ನಾವು ಏನಂತಂದರೆ ನಾವು ಕಲ್ಲಂಗಡಿ ಒಂದು 3 ಎಕರೆ ಮಾಡಿದ್ದೀನಿ. ಅದು ನಾನು ಖಚಿತವಾಗಿ ಮೊದಲು ಕರೀಲಿಲ್ಲ, ಅದು ರೋಡೇ ನನ್ನ ಹೊಲ ಇರೋದು. ನಂದು ಸ್ವಲ್ಪ ಯಾಕೆ ಡಲ್ ಮಟ್ಟಕ್ಕೆ ಬಂದಿತ್ತು. ಅವರೇ ಹೊಲ್ದಾಗ ಬಂದರು, ಮಧು ಅಂಬರ್ ಹೊಲ್ದಾಗ ಬಂದುಬಿಟ್ಟು ಏನಪ್ಪ ಹಾಕಿರೋದ್ರು ಕಲ್ಲಂಗಡಿ ಕಣೆ ಸರ್ ಅಂತಂದೆ. ಒಂದು ನಮ್ಮದು ಮೋದಿ ಕೇರ್ ಅಂತ ಐತೆ, ಕೊಡ್ತೀನಿ, ನೀನು ಯೂಸ್ ಮಾಡ್ತೀಯನಪ್ಪ ಅಂದರು. ಸರಿ ಆಯಿತು ಕೊಡ್ರಿ ಸರ್ ಅಂತಂತ ನಾನು ಮಧುಗೆ ಹೇಳಿದೆ. ಅವರು ತಿರುಗಿ ಬೆಳಗ್ಗೆನೇ ಮತ್ತೆ ಯಾವುದೇ ಕೆಲಸ ಬಿಟ್ಟು ನನ್ನ ಕೆಲಸಕ್ಕೆ ಬಂದು ಸೀದಾ ಹೊಲ್ದಾಗ ಬಂದು ಈ ಥರ ಈ ಥರ ಮಾಡಪ್ಪ ಅಂತ ಕೊಟ್ಟರು. ಸ್ಪೇರ್ ಫಸ್ಟ್ ಮಾಡು, ಆಮೇಲೆ ಡ್ರಿಪ್ಗೆ ಬಿಡೋದು ಹೇಳ್ಕೊಟ್ರು. ಆಮೇಲೆ ನಾನು ಆ ಥರ ಮಾಡಿದೆ. ಅವ್ರು ಬಂದದ್ದು ಆಗಿದ್ದ ಬಂದ ದಿವಸ 15 ದಿವಸ ಆಗಿತ್ತು. ಈಗ ಒಂದು 8 ದಿವಸ ಬೇಡ 7 ದಿವಸ ಆಗಿರ್ಬೋದು. ಅವಾಗ ಅವ್ರು ಮಾಡಿದ್ದೀನಿ ನಾನು. ಇವತ್ತು ನೀವು ವೀಡಿಯೋ ಮಾಡಿ ನೋಡಿದ್ರೆ ಹಿಂಗಿರ್ಬೇಕು, ಬಂದು ಸ್ಪಾಟಿಗೆ ಬಂದು ನೋಡಿದ್ರೆ ಹಿಂಗಿರ್ಬೇಕು. ಮಧು ಇವತ್ತು ನಾವು ಮರೆಯಂಗಿಲ್ಲ. ಯಾವ ಇನ್ನೊಬ್ರಿಗೆ ಹೇಳ್ತಾ ಇದ್ದೀನಿ ನಾನು, ಮಧು ಈ ಥರ ಬಂದು ಕೊಡಪ್ಪ ಎಲ್ಲರಿಗೂ, ನಮ್ಮ ರೈತರಿಗೆ ನಿನ್ನಿಂದ ಒಳ್ಳೇದಾಕತ್ತಪ್ಪ ಅಂತಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Okay, thank you sir, thank you so much.